Hello everyone, welcome back to my new vlog. ಇವತ್ತು ಬುಧವಾರದ ವ್ಲಾಗ್ ಆಗಿರುತ್ತೆ. ನನಗೇನು ಇವತ್ತು ಮಾರ್ನಿಂಗ್ 4 ಓ ಕ್ಲಾಕಿಂದ ಸ್ವಲ್ಪ ಬೆನ್ನು ನೋವು ಸ್ಟಾರ್ಟ್ ಆಗಿದೆ, ಕಂಟಿನ್ಯೂಸ್ ಆಗಿದೆ. ನೋಡೋಣ ಇವತ್ತೇನಾಗುತ್ತೋ ಗೊತ್ತಿಲ್ಲ. 4 ಓ ಕ್ಲಾಕಿಂದ ಮಲ್ಕೊಂಡೇ ಇಲ್ಲ, ಕಂಟಿನ್ಯೂಸ್ ಪೇಯ್ನ್ ಇರೋದ್ರಿಂದ ಹಂಗೆ ಹಿಂಗೆ ಮಾಡಿಕೊಂಡು ಟೈಮ್ ಪಾಸ್ ಮಾಡಿದ್ದಾಯಿತು. ಸ್ವಲ್ಪ ಫ್ರೆಶ್ ಅಪ್ ಆಗಿ ಡ್ರೆಸ್ಅಪ್ ಆಗಿ ಇವಾಗ ಕುತ್ಕೊಂಡಿದ್ದೀನಿ ಪೂಜೆ ಮಾಡಿ. ಇವತ್ತೇನಾಗುತ್ತೋ ಗೊತ್ತಿಲ್ಲ. ಸಪೋಸ್ ಏನಾದರೂ ಹೊಟ್ಟೆ ನೋವು ಬಂತು ಅಂತಂದರೆ ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಇನ್ನೂ ಟಿಫನ್ ತಿಂದಿಲ್ಲ, ನಮ್ಮ ಹಸ್ಬೆಂಡ್ ತರಕ್ಕೆ ಹೋಗಿದ್ದಾರೆ. ಟಿಫನ್ ತಿಂದುಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ನೋಡೋಣ, ಇವಾಗಲೂ ಕೂಡ ಬ್ಯಾಕ್ ಪೇಯ್ನ್ ಇದೆ. ನೋಡೋಣ, ಕೆಲವೊಬ್ಬರಿಗೆ ಬ್ಯಾಕ್ ಪೇಯ್ನ್ ಬರುತ್ತಂತೆ, ತುಂಬ ಸಿವಿಯರ್ ಆದರೆ ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಕೆಲವರಿಗೆ ಹೊಟ್ಟೆ ನೋವು ಕೂಡ ಬರುತ್ತಂತೆ. ನೋಡೋಣ ಏನಾಗುತ್ತೋ ಅಂತ ಗೊತ್ತಿಲ್ಲ. ಇವತ್ತು ಏನಾಗುತ್ತೋ ಅಂತ ನನಗೂ ಕೂಡ ಕ್ಯೂರಿಯಾಸಿಟಿ ಇದೆ, ಇವತ್ತಿನ ಡೇ ಯಾವ ಥರ ಹೋಗುತ್ತೆ ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಆದಷ್ಟು ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕೆ ಹೇಳ್ತೀನಿ. ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ ಸಿಕ್ಕಿದ್ರೆ ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಮತ್ತು ಇವತ್ತಿನ ಡೇ ಯಾವ ಥರ ಹೋಗುತ್ತೆ ತೋರಿಸ್ಕೊಡ್ತೀನಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆವಾಗ ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬಾ thanks. ಇದೇ ರೀತಿ ಸಪೋರ್ಟ್ ಮಾಡಿ. ಮತ್ತು ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ.
ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು, ಒಂದು ಇಂಜೆಕ್ಷನ್ ಇತ್ತು. ಆ ಇಂಜೆಕ್ಷನ್ ಮಾಡಿಸ್ಕೊಂಡು ಬರಬೇಕಾದ್ರೆ ನಾನು ಅಮ್ಮ ಅಂತವೇ ಒಂದು ಸ್ವಲ್ಪ ನೀರು ದೋಸೆ ತೊಗೊಂಡು, ಮತ್ತು ನಮ್ಮಮ್ಮ ಮಸಾಲೆ ದೋಸೆ ತೊಗೊಂಡ್ರು. ಇಬ್ಬರು ಕೂಡ ತಿಂದ್ಕೊಂಡು ಮತ್ತು ಮನೆಗೆ ಬಂದ್ವಿ. ಅದಾದಮೇಲೆ ಮತ್ತೆ ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಮತ್ತು ಮಾರ್ನಿಂಗ್ ಬೆಳಗ್ಗೆನೇ ವೀಡಿಯೋನ ಮಾಡ್ಕೊತಾ ಇದ್ದೆ. ಎದ್ದು ನಾನು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಅಮ್ಮ ಚಿತ್ರಾನ್ನನ ಮಾಡ್ತಾಯಿದ್ರು. ಇವಾಗ ಅಮ್ಮ ಮನೇಲೇ ಇರೋದ್ರಿಂದ ಬೆಳಿಗ್ಗೆ ಬೇಗನೆ ಟಿಫನ್ ಮಾಡಿಬಿಡ್ತಾರೆ. ಬೆಳಗ್ಗೆ ಬೇಗನೆ ಟಿಫನ್ ಕೇಳಿಸುತ್ತೆ, ಯಾಕಂದರೆ ಬೆಳಗ್ಗೆ ಬೇಗ ಹೊಟ್ಟೆ ಹಸಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಮತ್ತು ಇದು ನೆಕ್ಸ್ಟ್ ಡೇ ವ್ಲಾಗ್ ಅಂತಲೇ ಹೇಳ್ಬೋದು. ಮತ್ತು ನನಗೆ ನೆಕ್ಸ್ಟ್ ಡೇ 4 ಓ ಕ್ಲಾಕಿಗೆ ನನಗೆ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನೋಡ್ಬೋದು ಫೇಸು ಯಾವ ಥರ ಡಲ್ ಆಗಿಬಿಟ್ಟಿದೆ ಅಂದ್ಬಿಟ್ಟು. ಅದಾದಮೇಲೆ ಆವತ್ತು ಮತ್ತು ಈವ್ನಿಂಗ್ ನನಗೆ ಸ್ವಲ್ಪ ಹೊಟ್ಟೆ ಪೇಯ್ನ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು ಅಂದ್ಬಿಟ್ಟು ನಾನು, ನಮ್ಮಮ್ಮ ಮತ್ತು ನಮ್ಮ ಪಕ್ಕದ ಮನೆ ಪ್ರಿಯಾ ಅಂತ ಇದ್ದಾಳೆ, ಅವಳು 3 ಜನನ ನಾವು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಚೆಕಪ್ ಮಾಡಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಏನಕ್ಕೆ ಅಂತಂದರೆ ನನಗೆ ಸರ್ಜರಿ ಆಗಿರೋದ್ರಿಂದ ಅಲ್ಲಿ ಬೇಬಿ ಸ್ವಲ್ಪ ಮೂಮೆಂಟ್ ಮಾಡುತ್ತಲ್ವ, ಆವಾಗ ಸ್ವಲ್ಪ ಪೇಯ್ನ್ ಬರೋ ಚಾನ್ಸಸ್ ಇದೆ ಅಂತ ಅಂದ್ಬಿಟ್ಟು ಇಂಜೆಕ್ಷನ್ ಮಾಡಿಬಿಟ್ಟು ಬೇಬಿಯ ಒಂದು ಹಾರ್ಟ್ ಬೀಟ್ನ ಮೂಮೆಂಟೆಲ್ಲ ನೋಡಿಬಿಟ್ಟು ಕಳಿಸಿದ್ರು.
Hello everyone, welcome back to my new vlog. ನಿನ್ನೆಯ ಒಂದು ವ್ಲಾಗ್ನ ಇವತ್ತು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. 2 days ಇಂದ ಸ್ವಲ್ಪ ಹೊಟ್ಟೆ ನೋವು ಬರೋದು ಹೋಗೋದು ಈ ತರ ಮಾಡ್ತಾ ಇತ್ತು. ಇವತ್ತು ಸ್ವಲ್ಪ ಕಡಿಮೆ ಇದೆ. ಇವತ್ತು ನನ್ನ ಸೀಮಂತಕ್ಕೆ ಏನೇನ್ ಸಾರಿಗಳು ಬಂದಿದೆ, ಏನೇನ್ ಬಂದಿದೆ Gifts ಅನ್ನೋದನ್ನ ತೋರಿಸ್ಕೊಡ್ತೀನಿ. ತುಂಬಾ ಜಾಸ್ತಿ ಸಾರಿನೇ ಕೊಟ್ಟಿರೋದು. ಒಂದ್ 2-3 ಐಟಮ್ಸ್ ಮಾತ್ರ ಗಿಫ್ಟ್ ಬಂದಿದೆ, ಮಿಕ್ಕಿದೆಲ್ಲ ಸ್ವಲ್ಪ ಅಮೌಂಟ್ ಬಂದಿದೆ. ಅಮೌಂಟ್ ಏನ್ ನಾನು ತೋರ್ಸಕ್ ಹೋಗೋದಿಲ್ಲ. ಯಾವ್ದಾವ್ದು ಸ್ಯಾರಿ ಬಂದಿದೆ, ಯಾವ್ದ್ಯಾವ್ದು ನನಗೆ ಇಷ್ಟ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಕಾಮೆಂಟ್ ಮಾಡಿ ಹೇಳಿ. ಇವಾಗ ಕೆಲವೊಂದ್ ಕಡೆ ಹೊಸ ಸ್ಯಾರಿ ಕೊಡಲ್ಲ ಅಂತ ಹೇಳ್ತಾರೆ, ಬಟ್ ನಮ್ ಕಡೆ ಏನೋ ಗೊತ್ತಿಲ್ಲ, ಎಲ್ಲರೂ ಆಲ್ಮೋಸ್ಟ್ ಆಲ್ ಸ್ಯಾರಿನೇ ಕೊಟ್ಟಿದ್ದಾರೆ.
ಮತ್ತು ಸೀಮಂತಕ್ಕೆ ಏನೇನು ಸಾರಿ ಬಂದಿದೆ ಅನ್ನೋದನ್ನು ನಾನು ವೀಡಿಯೋ ಮಾಡಿ ತೋರಿಸ್ತೀನಿಲ್ಲ ಅಲ್ವಾ, ಅದನ್ನು ಕೂಡ ತೋರಿಸ್ಬಿಡೋಣ ಅಂದ್ಬಿಟ್ಟು ಇವಾಗ ಮತ್ತೆ ವೀಡಿಯೋನ ನಾನು ಮಾಡ್ಕೊತಾ ಇದ್ದೀನಿ.
ಫಸ್ಟ್ ಇದು ಒಂದ್ ಸ್ಯಾರಿ, ಇದು ನಮ್ಮಮ್ಮ ಫ್ರೆಂಡ್ ಏನೋ ಕೊಟ್ಟಿರೋದು. ಈ ಕಲರ್ ಅಷ್ಟೇ, ಈ ಕಲರ್ ಆಲ್ರೆಡಿ ನನ್ನ ಹತ್ರ ಇದೆ, ಬಟ್ ಈ ಪ್ಯಾಟ್ರನ್ ಇರ್ಲಿಲ್ಲ. ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಏನ್ ಅನ್ನಿಸ್ತು ಕಾಮೆಂಟ್ ಮಾಡಿ ಹೇಳಿ. ಎಲ್ಲಾ ಸ್ಯಾರಿನೂ ಓಪನ್ ಮಾಡಿ ಮಾಡಿ ತೋರ್ಸಕ್ ಆಗೋದಿಲ್ಲ, ಯಾಕಂದ್ರೆ ಮತ್ತೆ ನಾನೇ ಏನೋ ಫೋಲ್ಡ್ ಮಾಡಿ ಇಡ್ಬೇಕಾಗತ್ತೆ. ಸುಮ್ನೆ ಹಂಗಂಗೆ ಮೇಲ್ಮೇಲೆ ತೋರಿಸ್ತೀನಿ. ಮತ್ತೆ ಇದೊಂದು ಬಂದಿದೆ ವೈಟ್ ಮತ್ತೆ ಪಿಂಕ್ ಕಾಂಬಿನೇಷನ್ ಅಲ್ಲಿ. ಬಟ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ನನಗೆ ನೆನಪಿಲ್ಲ. ಇದು ಕೂಡ ಅಷ್ಟೇನೆ ಕಾಟನ್ ಸ್ಯಾರಿ, ಚೆನ್ನಾಗಿದೆ, ಓಪನೇ ಮಾಡಿಲ್ಲ.
ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ಳೋಕ್ಕೆ ಆಗಿರ್ಲಿಲ್ಲ, ಯಾಕಂದರೆ ಸ್ವಲ್ಪ ನನಗೆ ಹೊಟ್ಟೆ ನೋವು ಬರೋದು ಹಾಗೆ ಹಿಂಗೆ ಆಗ್ತಿತ್ತಲ್ವ. ಸರಿ ಇನ್ನು ಮಾಡೇ ಬಿಡೋಣ, ಮತ್ತೇನು ಮಾಡಿಲ್ಲ ಅಂದರೆ ಮತ್ತೆ ಇನ್ನು ಲೇಟಾಗಿ ಹೋಗುತ್ತೆ ಅಂತಂದ್ಬಿಟ್ಟು ನಾನು ವೀಡಿಯೋನ ಮಾಡ್ಕೊತಾ ಇದ್ದೀನಿ.
ಮತ್ತೆ ಇದೊಂದು ಸ್ಯಾರಿ.
ನಿಮಗೆಲ್ಲ ಈ ಸೀರೆಗಳಲ್ಲಿ ಯಾವ ಸೀರೆ ಇಷ್ಟ ಆಯಿತು ಕಾಮೆಂಟ್ ಮಾಡಿ. ನನ್ನ ಒಂದು ಫೇವ್ರೇಟ್ ಸ್ಯಾರಿನೂ ಕೂಡ ನಾನು ಹೇಳಿದ್ದೀನಿ. ಇಷ್ಟೊಂದು ಸ್ಯಾರಿ ಬಂದಿದೆ, ಇದೆಲ್ಲ ಯಾವಾಗ ಹೊಲ್ಸ್ಕೊತೀನೋ ಏನೋ ಅದು ಗೊತ್ತಿಲ್ಲ. ನೋಡೋಣ ಯಾವಾಗ ಹೊಲ್ಸೋಕ್ಕಾಗುತ್ತೋ ಅವಾಗ ಹೊಲ್ಸ್ಕೊಳ್ಳೋದು. ಸದ್ಯಕ್ಕೆ ನಾನೆಲ್ಲೋ ಆಚೆ ಹೋಗೋದಿಲ್ವಲ್ಲ, ಸೊ ಹೊಲ್ಸ್ಕೊಳ್ಳೋ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ಮತ್ತು ನನ್ನ ಒಂದು ಸೀಮಂತಕ್ಕೆ ಬಂದಿರೋರಿಗೆಲ್ಲರಿಗೂ ತುಂಬಾ thanks ಅಂತಲೇ ಹೇಳ್ಬೋದು. ನಾವು ಕೂಡ ಇದೇ ಒಂದು ಫಸ್ಟ್ ನಮ್ಮ ಒಂದು ಮನೇಲಿ ನಡೀತಾ ಇರೋ ಒಂದು ಫಂಕ್ಷನ್. ಹೇಳಿರೋರೆಲ್ಲ ಬಂದರು, ನನಗೂ ಕೂಡ ತುಂಬಾ ಖುಷಿ ಆಯಿತು. ಫಂಕ್ಷನ್ನು ಕೂಡ ಎಲ್ಲ ಚೆನ್ನಾಗಾಯಿತು.
ಮತ್ತು ನಮ್ಮ ಒಂದು ಫಂಕ್ಷನ್ ಇದ್ದಿದ್ದು ಬುಧವಾರ ಇತ್ತಲ್ವ, ಸ್ಯಾಟರ್ಡೇ ಸಂಡೇ ಆಗಿದ್ದರೆ ಸರಿ ಹೋಗ್ತಾಯಿತ್ತು.
ಇದರಲ್ಲಿ ಇದು ನನ್ನ ಒಂದು ಫೇವ್ರೆಟ್ ಸ್ಯಾರಿ ಅಂತಾನೆ ಹೇಳ್ಬೋದು. ಇದಂತೂ ಸಖತ್ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ತುಂಬಾನೇ ಸಾಫ್ಟ್ ಆಗಿದೆ. ಇದನ್ನ ಯಾವಾಗ ಬ್ಲೌಸ್ ಸ್ಟಿಚ್ ಮಾಡಿಸ್ತೀನಿ ಅಂತ ಗೊತ್ತಿಲ್ಲ, ಬಟ್ ಮಾಡಿಸ್ಕೊಂಡು ಅವಾಗ ನಿಮಗೆ ತೋರಿಸ್ತೀನಿ ಡೆಫಿನೆಟ್ಲಿ. ರೀಸೆಂಟಾಗಿ ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ ಇದೊಂದು ಸ್ಯಾರಿನ.
ವೀಕೆಂಡ್ ಆಗಿದ್ದರೆ ಎಲ್ಲರೂ ಇನ್ನೂ ಬರೋರು ಇದ್ದರು. ವೀಕ್ ಡೇಸ್ ಆಗಿರೋದ್ರಿಂದ ಸಾಕಷ್ಟು ಜನ ಬರೋಕ್ಕಾಗಿಲ್ಲ. ಸೊ ಅವ್ರ ಮೇಲೂ ನಾವೇನು ಬೇಜಾರು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಯಾಕಂದರೆ ಅವ್ರಿಗೂ ಕೂಡ ಅವ್ರದ್ದೇ ಆದಂತಹ ಕೆಲಸ ಕಾರ್ಯಗಳು ಇರ್ತವೆ. ನಾವು ಬನ್ನಿ ಬರಲೇಬೇಕು ಅಂತ ಅಂದ ತಕ್ಷಣವೇ ಅವರು ಅಂದರೆ ನಿಯರ್ ಬೈ ಕೆಲಸ ಇಲ್ಲ ಅಂದರೆ ಬರ್ಬೋದು. ಎಮರ್ಜೆನ್ಸಿ ಇತ್ತು ಅಂತಂದರೆ ಏನೂ ಮಾಡೋಕ್ಕಾಗೋದಿಲ್ಲ, ಅದನ್ನು ನಾವು ಅರ್ಥ ಮಾಡ್ಕೊಬೇಕಾಗತ್ತೆ. ಯಾರ ಮೇಲೂ ಕೂಡ ನಾವು ಕೋಪ ಮಾಡ್ಕೊಳ್ಳೋ ಇದಿಲ್ಲ.
ಅವತ್ತೇ ನಮ್ಮ ಮನೇಲಿ ಎಲ್ಲಾರು ಸ್ಟೇಜ್ ಪಕ್ಕದಲ್ಲಿ ಕುತ್ಕೊಂಡಿದ್ರಲ್ಲ, ಅವಾಗ್ಲೇ ಎಲ್ಲಾನು ಓಪನ್ ಮಾಡಿ ಮಾಡಿ ನೋಡ್ಬಿಟ್ರು. ಯಾರು ಯಾರು ಕೊಟ್ಟಿದ್ದಾರೆ ಅಂತಾನೂ ಗೊತ್ತಿಲ್ಲ. ಇದೊಂದು ಗಣೇಶ, ಸಾರಿ ಏನಿದು ಹಸುಕರ. ಮತ್ತೆ ಇನ್ನೊಂದು ಗಿಫ್ಟ್ ಕೊಟ್ಟಿದ್ದಾರೆ, ನಿಜ ಯಾರು ನಗ್ಬೇಡಿ. ಇವಾಗ್ಲೇ ಪಾಪುಗೆ ಆಟ ಆಡಕ್ಕೆ ಅಂದ್ಬಿಟ್ಟು ಗಿಫ್ಟ್ಗಳನ್ನ ಕೊಟ್ಟಿದ್ದಾರೆ. ಇದನ್ನೆಲ್ಲ ಯಾವಾಗ ಯೂಸ್ ಮಾಡ್ತೀವಿ ಅಂತ ಗೊತ್ತಿಲ್ಲ, ಸುಮ್ಮನೆ ಎತ್ತಿಟ್ಟಿರೋದು ಅಷ್ಟೇನೆ. ಮತ್ತೆ ಒಂದು ಫೋಟೋ ಫ್ರೇಮ್ ಕೊಟ್ಟಿದ್ದಾರೆ ರಾಧಾಕೃಷ್ಣದು, ಇದು ಕೂಡ ಅಷ್ಟೇನೆ ಚೆನ್ನಾಗಿದೆ. ಸದ್ಯಕ್ಕಿಂತೂ ಎಲ್ಲೂ ಹಾಕೋದಿಲ್ಲ, ಯಾಕಂದ್ರೆ ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ ಇವಾಗ. ನೋಡೋಣ ಯಾವಾಗ ಹಾಕ್ತೀನಿ ಅಂತ ಗೊತ್ತಿಲ್ಲ. ಮತ್ತೆ ಒಂದಷ್ಟು ಅಮೌಂಟ್ ಬಂದಿದೆ ಅಷ್ಟೇ. ಇದಿಷ್ಟೇನೆ ಸೀರೆನೇ ಜಾಸ್ತಿ ಬಂದಿರೋದು. ಇದಿಷ್ಟು ಸೀರೆ ನಾನು ಉಟ್ಕೋತೀನೋ ಉಟ್ಕೊಳಲ್ವಾ ಅಂತಾನೂ ಗೊತ್ತಿಲ್ಲ. ನೋಡೋಣ, ಎಷ್ಟಾಗುತ್ತೋ ಅಷ್ಟು ಹೊಲ್ಸ್ಕೊಂತೀನಿ, ಇಲ್ಲ ಅಂತಂದ್ರೆ ಇಟ್ಟಿರ್ತೀನಿ ಯಾವಾಗಾದ್ರೂ ಫಂಕ್ಷನ್ಗಳಿಗೆ, ಯಾಕಂದ್ರೆ ಇನ್ನೊಂದ್ಸರಿ ತಗೊಳ್ಬೇಕಾಗತ್ತಲ್ವಾ. ಸೊ ಅವಾಗ ಇದನ್ನೇ ಯೂಸ್ ಮಾಡಿದ್ರೆ ಆಯ್ತು. ಯಾವ್ದ್ಯಾವ್ದು ಇಷ್ಟ ಬರುತ್ತೆ ಅದನ್ನ ಹೊಲ್ಸ್ಕೊತೀನಿ. ಇದನ್ನ ಮಾತ್ರ ಹೊಲ್ಸ್ಕೊಂತೀನಿ ಈ ಸಾರಿ ಅಂತ ನನಗೆ ಸಖತ್ ಇಷ್ಟ ಆಗ್ಬಿಟ್ಟಿದೆ.
ಇನ್ನ ಕೆಲವೊಂದು ವಾಚ್ ಕೊಟ್ಟಿದ್ದಾರೆ ಒಬ್ರು, ಮತ್ತೆ ಪರ್ಸ್ಗಳು ಕೊಟ್ಟಿದ್ದಾರೆ. ಅದು ಅಲ್ಲಿ ಇಲ್ಲಿ ಹಾಕಿದ್ದೀನಿ. ಇವತ್ತಿನ ಒಂದು ವ್ಲಾಗ್ ಇದೊಂದು ಸಾರಿ ಒಂದು ಅದೇ ಒಂದು ಸ್ವಲ್ಪ ಕಲೆಕ್ಷನ್ ಇತ್ತು ಅಷ್ಟನ್ನೇ ನಾನು ತೋರಿಸ್ಬೇಕು ಅಂತ ಅಂದ್ಬಿಟ್ಟು ತೋರಿಸಿದ್ದೀನಿ ಅಷ್ಟೇನೆ. ಇವತ್ತು ಬೆಳಿಗ್ಗೆ ನಾನು ಏನು ವ್ಲಾಗ್ ಮಾಡ್ಕೊಂಡಿಲ್ಲ, ಯಾಕಂತಂದ್ರೆ ಒಂದು 2-3 ದಿವಸದಿಂದ ನನಗೆ ಸ್ವಲ್ಪ ಅಷ್ಟಾಗಿ ಹೆಲ್ತ್ ಅಂದ್ರೆ ಸ್ವಲ್ಪ ಹೊಟ್ಟೆ ನೋವು ಆ ಥರದ್ದು ಈ ಥರದ್ದು ಬರ್ತಾ ಇದೆ. ಸೊ ಅದರಿಂದ ಏನು ವೀಡಿಯೋಸ್ನ ನಾನು ಮಾಡ್ಕೊಳಕ್ ಹೋಗಿಲ್ಲ. ನೋಡೋಣ ಡೆಲಿವರಿ ಟೈಮಲ್ಲಿ ಯಾರು ಎಷ್ಟು ವಿಡಿಯೋ ಮಾಡ್ಕೋತಾರೆ ಅಂತಾನೂ ಗೊತ್ತಿಲ್ಲ. ಹೇಳಿರ್ತೀನಿ, ನಮ್ಮ ಅಮ್ಮನಿಗೂ ಹೇಳಿರ್ತೀನಿ, ನಮ್ಮ ಹಸ್ಬೆಂಡ್ಗೂ ಕೂಡ ಹೇಳಿರ್ತೀನಿ, ಆದಷ್ಟು ವಿಡಿಯೋಗಳನ್ನ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ನನಗೆ ನನ್ನ ಒಂದು ಪೀರಿಯಡ್ಸ್ ಡೇಟ್ ಪ್ರಕಾರ 8ನೇ ತಾರೀಕು ನನಗೆ ಒಂದು 9 ಮಂತ್ ಕಂಪ್ಲೀಟ್ ಆಗುತ್ತೆ. ಸ್ಕ್ಯಾನಿಂಗ್ ಡೇಟ್ ಪ್ರಕಾರ 14th ನನಗೆ ಏನು EDD date ಇದೆ. ಸೊ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ, ಬ್ಯಾಕ್ ಪ್ಯಾಕ್ ಆಗಿದೆ. ಯಾವಾಗ ಹೊಟ್ಟೆ ನೋವು ಬರುತ್ತೆ ಯಾವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇರೋದು ಅಷ್ಟೇನೆ. ಬಟ್ ಪದೇ ಪದೇ ಯಾಕೆ ನನಗೆ ಬ್ಯಾಕ್ ಪೇನ್ ಬರ್ತಾ ಇದೆ ಅಂತ ಗೊತ್ತಿಲ್ಲ. ಹಂಗೂ ನಿನ್ನೆ ಹಾಸ್ಪಿಟಲ್ಗೆ ಹೋಗಿದ್ದೆ. ಅದು ಒಂದು ಸಣ್ಣ ಒಂದು ಕ್ಲಿಪ್ಸ್ನ ನಾನು ಆ್ಯಡ್ ಮಾಡ್ತೀನಿ. ಅವ್ರು ಹೇಳಿದ್ರು ಇವಾಗ ಸ್ವಲ್ಪ ಬಾಡಿ ಎಕ್ಸ್ಪೆಂಡ್ ಆಗ್ತಾ ಇರತ್ತಲ್ವಾ, ಸೊ ಅದರಿಂದ ಪೇನ್ ಬರೋ ಚಾನ್ಸಸ್ ತುಂಬಾನೇ ಇದೆ ಅಂತ ಹೇಳಿದ್ರು. ಸೊ ಹೋಗ್ಬಿಟ್ಟು ಬಂದ್ವಿ. ಮತ್ತೆ 2 ಸಲ ಬಂದಿದೆ ಇವಾಗ ನನಗೆ ಪೇನು. ನೋಡೋಣ, ನಮ್ಮ ಮನೇಲಿ ಅಂತ ಇದ್ರು 3ನೇ ಸಲ ಪಕ್ಕ ಹೊಟ್ಟೆ ನೋವು ಬರುತ್ತೆ ಅಂತ ಅಂದ್ಬಿಟ್ಟು. ನೋಡೋಣ ಯಾವಾಗ ಬರುತ್ತೆ, ಯಾವಾಗ ಡೆಲಿವರಿ ಆಗುತ್ತೋ ಏನೋ ಗೊತ್ತಿಲ್ಲ. ಆದಷ್ಟು ನಾನು ಜಾಸ್ತಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇಲ್ಲ. ಒಂದು 2 days ಏನೋ 2 to 3 days ಆಯ್ತು ಅನ್ಸುತ್ತೆ. ಸೀಮಂತದ ಒಂದು ವ್ಲಾಗೆ ಲಾಸ್ಟ್ ವ್ಲಾಗ್ ಅನ್ಸುತ್ತೆ. ಅದಾದ್ಮೇಲೆ ನಾನು ಅದಾದ್ಮೇಲೆ ಬ್ಯಾಕ್ ಪ್ಯಾಕ್ದು ವಿಡಿಯೋನು ಕೂಡ ಹಾಕಿದ್ದೆ. ಅದಾದ್ಮೇಲೆ ಇವಾಗ ನೆಕ್ಸ್ಟ್ ಇದೇ ವಿಡಿಯೋನ ಹಾಕ್ತೀನಿ. ಬೇರೆ ಇನ್ಯಾವುದೂ ವಿಡಿಯೋನ ನಾನು ಮಾಡ್ಕೊಳಕ್ಕಾಗಿಲ್ಲ, ಸಾರಿ. ಯಾಕಂತಂದ್ರೆ ನಂಗೆ ಮಾಡ್ಕೊಳ್ಳೋ ಅಷ್ಟು ಶಕ್ತಿನೂ ಇರಲಿಲ್ಲ. ತುಂಬಾನೇ ಹೆವಿ ಸಿವಿಯರ್ ಬ್ಯಾಕ್ ಪೇನ್ ಬರುತ್ತೆ, ಅದನ್ನ ನಿಜವಾಗ್ಲೂ ತಡ್ಕೊಳಕ್ಕಾಗಲ್ಲ. ಏನಕ್ಕೆ ಬರುತ್ತೆ, ಸಪೋಸ್ ಏನಾದರೂ ರೀಸನ್ ಇದೆಯಾ ಕಾಮೆಂಟ್ ಮಾಡಿ. ಮತ್ತೆ ನೀವು ಯಾರಾದರೂ ಪ್ರೆಗ್ನೆಂಟ್ ಇದ್ರೆ ನಿಮಗೂ ಇದೇ ಥರ ಸಿಂಟಮ್ಸ್ ಏನಾದರೂ ಬರ್ತಾ ಇದೆಯಾ ಏನು ಅನ್ನೋದನ್ನ ಕೂಡ ಕಾಮೆಂಟ್ ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಫಸ್ಟ್ ಬೇಬಿ ಆಗಿರೋದ್ರಿಂದ ಏನು ಅಷ್ಟಾಗಿ ಒಂದು ನಾಲೆಡ್ಜ್ ಇರೋದಿಲ್ಲ. ಯಾರಾದರೂ ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲ ಅಂತಂದ್ರೆ ಡಾಕ್ಟರ್ಸ್ಗಳು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ. ನೋಡೋಣ ಯಾವಾಗ ಡೆಲಿವರಿ ಆಗುತ್ತೆ ಏನು ಎತ್ತ ಅಂತ ಇನ್ನೂ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗ ಎಷ್ಟಾಗುತ್ತೋ ಅದು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಮತ್ತೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ವಿಡಿಯೋಸು ಚೆನ್ನಾಗಿ ರನ್ ಆಗ್ತಾ ಇದೆ, ಬಟ್ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಅಪ್ಲೋಡ್ ಮಾಡೋಕ್ಕೆ ವಿಡಿಯೋಸ್ಗಳೇನೆ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಸ್ವಲ್ಪ ಟೈಮು ಬೇಕು ಅಂತ ಅನ್ಸುತ್ತೆ. ಕಂಟಿನ್ಯೂಸ್ ಆಗಿ ವಿಡಿಯೋಸ್ಗಳನ್ನ ಮಾಡ್ಕೊಳಕ್ ಆಗ್ತಾ ಇಲ್ಲ. ನೋಡೋಣ ನೆಕ್ಸ್ಟ್ ಡೆಲಿವರಿ ಎಲ್ಲ ಆದಮೇಲೆ ರೆಗ್ಯುಲರ್ ಆಗಿ ಇರುತ್ತೆ ವಿಡಿಯೋಸು. ಇವಾಗ ಸ್ವಲ್ಪ ದಿನ ಒಂದೇ ರೀತಿ ಇರೋದಿಲ್ಲ, ಒಂದ್ ದಿವಸ ಚೆನ್ನಾಗಿರ್ತೀನಿ, ಒಂದ್ ದಿವಸ ಚೆನ್ನಾಗಿ ಇರೋಕ್ಕಾಗೋದಿಲ್ಲ, ಸ್ವಲ್ಪ ಹಂಗೆ ಹಿಂಗೆ ಸುಸ್ತು ಆ ಥರ ಇರುತ್ತೆ. ಆ ಟೈಮ್ಗಳಲ್ಲಿ ವೀಡಿಯೋಸ್ಗಳನ್ನ ಮಾಡ್ಕೊಳಕ್ಕಾಗೋದಿಲ್ಲ. ಮತ್ತೆ ಇವತ್ತಿನ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ನಿಮಗೆ ಈ ಒಂದು ಸ್ಯಾರಿಗಳಲ್ಲಿ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ. ನನಗಂತೂ ನಾನು ಆಲ್ರೆಡಿ ಹೇಳಿದ್ದೀನಿ ಇದೊಂದು ಸ್ಯಾರಿ ಇಷ್ಟ ಆಯಿತು ಅಂತ. ಈ ಥರ ಮೆಟೀರಿಯಲ್ ನನ್ನ ಹತ್ರ ಇರಲಿಲ್ಲ, ನೋಡೋಣ ಉಟ್ಕೊಂಡಾಗ ಯಾವ ಥರ ಕಾಣಿಸುತ್ತೆ ಅಂತ ಗೊತ್ತಿಲ್ಲ. ಸ್ವಲ್ಪ ಫ್ಯಾನ್ಸಿಯಾಗಿ ಈ ಸ್ಯಾರಿನ ಹೊಲಿಸ್ಬೇಕು, ಹಂಗಾದ್ರೆ ಮಾತ್ರ ಇದು ಚೆನ್ನಾಗಿ ಕಾಣಿಸೋದು. ನೋಡೋಣ, ವೇರ್ ಮಾಡಿದಾಗ ನಿಮಗೂ ಕೂಡ ತೋರಿಸ್ತೀನಿ. ಸದ್ಯಕ್ಕೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಸೋಕ್ಕಾಗಲ್ಲ, ಯಾಕಂದ್ರೆ ಇವಾಗ ಮಾಡಿಸಿದ್ರು ಇವಾಗ ಹಾಕೊಳ್ಳುವಂಥ ಸಿಚುವೇಶನ್ ಇಲ್ಲ. ಇನ್ನೊಂದು 5-6 ಮಂತ್ ಆದಮೇಲೆ ಇದನ್ನ ಸ್ಟಿಚ್ ಮಾಡಿಸ್ತೀನಿ, ಅವಾಗ ತೋರಿಸ್ಕೊಡ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗ್ಗಳಲ್ಲಿ. ಮತ್ತು ಸೀಮಂತದ ವ್ಲಾಗ್ ಎಲ್ಲ ಹೆಂಗೆ ಬಂತು ಅಂತ ಕಾಮೆಂಟ್ ಮಾಡಿ. ನನಗೆ ಎಷ್ಟೊಂದು ವೀಡಿಯೋಸ್ ಇದೆ, ಅದನ್ನು ಮಾತ್ರ ನಾನು ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ, ಯಾಕಂದರೆ ನಾನಾಗಿ ನಾನು ವೀಡಿಯೋಸ್ನೆಲ್ಲ ಮಾಡ್ಕೊಳಕ್ಕಾಗೋದಿಲ್ಲ ಅಂದ್ಬಿಟ್ಟು. ಆಲ್ಬಮ್ ಕೂಡ ಇನ್ನೊಂದು 3-4 ದಿವಸದಲ್ಲಿ ಆಲ್ಬಮ್ ಕೂಡ ಬರುತ್ತೆ, ಅದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಫೋಟೋಸ್ಗಳನ್ನ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ, ಹೇಗೆ ಬಂತು ಅಂತ ಯಾರು ಕಾಮೆಂಟ್ ಮಾಡಿಲ್ಲ, ನೋಡೋಣ ಯಾರಾದರೂ ಕಾಮೆಂಟ್ ಮಾಡಿ ಹೇಳಿ. ಮತ್ತೆ ಇವತ್ತಿನ ಒಂದು ಬ್ಲಾಗ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.